ಎಂತ ಮಾಡ್ತಾರೋ.
ನಾನೇನು ಕಾಯ್ತೆ ನನ್ನ ಮಗ ಪೊಲೀಸ್ ಸ್ಟೇಷನ್ ನನ್ನ ಹತ್ರ ಬರ್ತೀನಿ, ನಾ ಇಲ್ಲರೂ ನನ್ನ ಮಗ, ನನ್ನ ಮಗ ಕಾಮಿಡಿ ನನ್ನ ಮಗ ಇಲ್ಲ, ಅವನು ಕಷ್ಟ ಕಂದ ನನ್ನ ಮಗನ ಕತೆ. ನನ್ನ ಮಗನ ಸಾಮಾನ್ಯ ಟಾರ್ಚರ್ ಕೊಡಲ್ಲ ನನ್ನ ಮಗನ, ನನ್ನ ಮಗನ ಸಾಮಾನ್ಯ ಟಾರ್ಚರ್ ಕೊಡಲ್ಲ ನನ್ನ ಮಗನಿಗೆ. ಅಯ್ಯೋ, ನನ್ನ ಮಗನಿಗೆ ಸಾಮಾನ್ಯ ಟಾರ್ಚರ್ ಕೊಡಲ್ಲ ನನ್ನ ಮಗನಿಗೆ, ನನ್ನ ಮಗನಿಗೆ ಸಾಮಾನ್ಯ ಟಾರ್ಚರ್ ಕೊಡ್ಲಿ. ಅಯ್ಯೋ ಅಣ್ಣ, ನನ್ನ ಮಗನಿಗೆ ಸಾಮಾನ್ಯ ನೀವು ಮೊನ್ನೆ ಕಂಡಿರ ನನ್ನ ಮಗ ಬಂದ ಟಿ ಸಿ ಹಿಡ್ಕೊಂಬಂದ ಅಂಗಡಿಗೆ ನಿಮ್ಮ ಅಂಗಡಿಗೆ. ಅಯ್ಯೋ ಅಣ್ಣ, ನಾ ಹೇಳಿದೆ ಒಂದು ಕೈ ಒಂದು ಹಾರಾಡ್ತದ ಪಪ್ಪ, ನನಗೆ ಟಿ ಸಿ ಕೊಡಲ್ಲ ನಾಡ್ದಿ ಬಾಪು ಪಪ್ಪ ಅಂದೆಲ್ಲ ಹೇಳಿ ಬಂದಿದ್ದ ನನ್ನ ಮಗ. ನಿನ್ನೇನೂ ಕೊಡ್ತಾ ಇಲ್ಲ. ನಾ ಇನ್ನೂರು ರೂಪಾಯಿ ಫೋನ್ ಪೇ ಮಾಡಿ ಕಳ್ಸಿದ್ದೆ ನನ್ನ ಮಗ ತಕಬಾ ಅಂದು ನನಗೂ ಹೇಳಿಲ್ಲ. ಅಷ್ಟು ಟಾರ್ಚರ್ ಮಾಡಿದ್ರು. ಬೆಚ್ಚೋಗ ಬರ್ದಿಟ್ಟಿದ್ದ ನನ್ನ ಮಗ, ನನ್ನ ಮಗ, ನನ್ನ ಮಗ. ಅಯ್ಯೋ, ನಾ ಕೆಟ್ಟ ಮಗ ಹಾರಾಟಿಲ್ಲ ಈಗ ನನ್ನ ಮಗ ಒಳ್ಳೆ ಮಗ. ಅಯ್ಯೋ ನನ್ನ ಮಗ, ನನ್ನ ಮಗ ದೇವರು, ನನ್ನ ಮಗ, ನನ್ನ ಮಗ ದೇವರು, ನನ್ನ ಮಗ. ಅಯ್ಯೋ, ನನ್ನವರು ತಗೊಂಡ್ಯೋ ನನ್ನ ಮಗನೇ. ನನ್ನ ಹೆಂಡ್ತಿನೂ ಪೇಷಂಟು. ಅಯ್ಯೋ, ಅವಳು ಹೇಳುದು ನನ್ನ ಮ ಅರ್ಧ ಆಪ್ರೇಷನ್ ಮಾಡಿ ಅವ್ರು ಬದುಕುವುದೇ ಇಲ್ಲ ಅಂತ ಮಾಡಿರ್ತಾರೆ. ನನ್ನ ಹೆಂಡ್ತಿ ಬದುಕುವುದೇ ಇಲ್ಲ ಈಗ. ಅವಳು ಅರ್ಧ ಆಪ್ರೇಷನ್ ಮಾಡಿ ಸಾಕು, ನನ್ನ ಮಕ್ಕಳಿಗೋಸ್ಕರ ನಾ ಬದುಕ್ಬೇಕು ಸ್ವಲ್ಪ ದಿನ ಅಂದವಳು ನನ್ನ ಮಗ. ನನ್ನ ಹೆಂಡ್ತಿ ನನ್ನ ಮಕ್ಕಳಿಗೋಸ್ಕರ ಅರ್ಧ ಆಪ್ರೇಷನ್ ಮಾಡ್ಕೊಂಬಂದು ಕೆ ಎಂ ಸಿ ಮಂಗಳೂರು. ಮೊನ್ನೆ ಡಾಕ್ಟ್ರ್ ಬಂದು ನಿಮ್ಗೆ ಮತ್ತೆ ಮೇಜರ್ ಜಾಸ್ತಿ ಆಗಿದೆ ಅಂತ ಇನ್ನೊಂದು ಐದು ಲಕ್ಷ ಒಟ್ಟು ಮಾಡ್ಬೇಕಲ್ಲ, ಎಲ್ಲಿ ಒಟ್ಟು ಮಾಡು ಅಂತ ಕಾಯ್ತಿದ್ದೆ. ಮನೆಯವರು ಮಾಡುವ ಅಂದು ಮನೆ ಮಾರೋ ಲೆಕ್ಕದಾಗೆ ಇದ್ದಿದ್ದೆ ನಾನು. ನನ್ನ ಹೆಂಡ್ತಿಗೋಸ್ಕರ ಬಾಡಿಗೆ ಮನೆ ಒಳ್ಳೆ ರೀತಿಯಾಗಿ ಇದ್ದಿದೆ, ಮನೆ ಮಾಡಿ ನಾನು ಒಳ್ಳೆ ಇದಾಗಿದೆ. ನೀವು ಹೇಳು ಮಗ, ಪಪ್ಪ ಹೇಳು ಮಗ, ಪಪ್ಪ ನೀವು ಮೊನ್ನೆ ಹೇಳಿದೆ ನನ್ನ ಮಗ, ಪಾಪ ಇನ್ನು ಎರಡು ವರ್ಷ ಡಿಪ್ಲೊಮ್ ಮಾಡ್ತೇನೆ ನಾ, ಯಾವ್ದಾದ್ರು ಮೊಬೈಲ್ ಯಾವ್ದಾದ್ರು ಸೇರ್ಕೊಂಡಿನ ಸಾಲ ನಾಶ ಸ್ವಲ್ಪ ತೀರ್ತೆ. ಆಮೇಲೆ ನಮ್ಮ ತಮ್ಮ ಒಂದು ಎರಡು ವರ್ಷ ನಮ್ಮನು ದೊಡ್ಡ ಆತ ಪಾಪ, ನಿಮ್ಮನ್ನೆಲ್ಲ ನಾಶ ಆಗ್ತೆ ಪಾಪ ಅಂತ ಹೇಳಿದ ನನ್ನ ಮಗ. ಅಯ್ಯೋ, ನನ್ನ ಮಗ ವಾದ್ನೆ, ನನ್ನ ಮಗ, ನನ್ನ ಮಗ ವಾದ್ನೆ, ನನ್ನ ಮಗ. ಅಯ್ಯೋ, ನನ್ನ ಮಗ ವಾದ್ನೆ, ನನ್ನ ಮಗ, ನನ್ನ ಮಗ.